ದ್ಯೂತ ಮುಖದಲ್ಲಿ ನಿಖಿಳ ರಾಜ್ಯವ ಸೋತು ತನ್ನ ಅನುಜಾತ ಮುನಿ ಸಂಘಾತ ಸಹಿತ ಅವನೀಶ ವನವಾಸಕ್ಕೆ ಹೊರವಂಟ. ಅವನೀಶ ನಿಖಿಳ ರಾಜ್ಯವ ದ್ಯೂತ ಮುಖದಲ್ಲಿ ಸೋತು ಮುನಿ ಸಂಘಾತ ಸಹಿತ ತನ್ ಅನುಜಾತ ಸಹಿತ ವನವಾಸಕ್ಕೆ ಹೊರವಂಟ.
ಸೂಚನಾ ಪದ್ಯ. ಕುಮಾರವ್ಯಾಸನ ಕಾವ್ಯಗಳಲ್ಲಿ, ಪ್ರತಿ ಪರ್ವಗಳಲ್ಲಿ ಹಾಗೂ ಸಂಧಿ ಅಂತ ಹೇಳುವಂಥ ಅಧ್ಯಾಯಗಳಲ್ಲಿ ಈ ಸೂಚನಾ ಪದ್ಯಗಳು ಬಹಳ ಮುಖ್ಯವಾದದ್ದು. ದ್ಯೂತಮುಖದಲ್ಲಿ ನಿಖಿಳ ರಾಜ್ಯವ ಸೋತು ಅಂದರೆ ಪಗಡೆ ಆಟದಲ್ಲಿ ಪೂರ್ತಿಯಾಗಿ ತನ್ನಲ್ಲಿದ್ದಂತಹ ರಾಜ್ಯ, ತಾನು ಗಳಿಸಿದಂತಹ ರಾಜ್ಯ, ತನ್ನ ತಮ್ಮಂದಿರು ಎಲ್ಲರನ್ನು ಕಳೆದುಕೊಂಡಂತಹ ಅವನೀಶ ಅಥವಾ ಧರ್ಮರಾಯ ವನವಾಸಕ್ಕೆ ಹೋಗ್ತಾ ಇದ್ದಾನೆ.
ರವಿಯ ಉದಯದಲ್ಲಿ ಕೌರವೇಂದ್ರನ ಭವನಕ್ಕೆ ಐತಂದನು ಕುಠಾರರ ಜವಳಿಯನು ಕರೆಸಿದನು ರಾಧಾಸುತನ ಸೌಬಲನ. ಅವನಿಪತಿ ಗಾಂಧಾರಿಯನು ಪಾಂಡವರ ಮನ್ನಿಸಿ ಕಳುಹಿದನು. ತಂ ಅವನಿಗೈದಿದರೆಂದನಾದು ಶಾಸನನು ನಗು ನಗುತ್ತ.
ಕುಠಾರ ರಜಬಳಿಯನು ರಾಧಾಸುತನ ಸೌಬಲನ ಕೌರವೇಂದ್ರನ ಭವನಕ್ಕೆ ರವಿಯ ಉದಯದಲ್ಲಿ ತಂದು ಕರೆಸಿದನು. ಪಾಂಡವರ ಮನ್ನಿಸಿ ಅವನಿಪತಿ ಗಾಂಧಾರಿಯರು ಕಳುಹಿದರು ತಮ್ಮವನಿಗೆ ತಮ್ಮವನಿಗೈದಿದರೆಂದನ ದುಶ್ಯಾಸನನು ನಗು ನಗುತ್ತ.
ಸಭಾಪರ್ವದ ಹದಿನಾರನೆಯ ಸಂಧಿ. ಆ ಸಂಧಿಯಲ್ಲಿ ಮೂರನೇ ಪದ್ಯ. ರವಿಯ ಉದಯದಲ್ಲಿ ಅಂದರೆ ಸೂರ್ಯೋದಯ ಆದಂಥ ಸಂದರ್ಭದಲ್ಲಿ ಕೌರವೇಂದ್ರ ನಮ್ಮ ದುರ್ಯೋಧನನು ಸೌಬಲ ರಾಧಾಸುತರನ್ನು ಕರೆಯಿಸಿಕೊಟ್ಟ. ಅಂದರೆ ಯಾರು ಸೌಬಲ ಅಂತಂದರೆ ಶಕುನಿ ಮತ್ತು ಕರ್ಣ, ಇವರೆಲ್ಲರನ್ನು ಕರೆದುಕೊಂಡು ತನ್ನ ಒಡ್ಡೋಲಗದಲ್ಲಿ ಒಂದು ಸಭೆಯನ್ನು ನಡೆಸ್ತಾನೆ. ಆ ಸಭೆಯಲ್ಲಿ ಕರ್ಣ ತನ್ನ ಯಜಮಾನನಾದ ಕೌರವನನ್ನು ಕುರಿತು ಪಾಂಡವರ ಹೆಂಡತಿಯ ಮುಂದಲೆಯನ್ನು ಅಂದರೆ ಮುಂಗಳನ್ನು ಹಿಡಿದು ಅವಮಾನ ಮಾಡಿಬಿಟ್ಟೆ, ಜೊತೆಗೆ ಆಕೆ ಪಟ್ಟದ ರಾಣಿ ಕೂಡ ದ್ರೌಪದಿ, ಆ ದ್ರೌಪದಿಯನ್ನು ಭಂಗಪಡಿಸ್ದೆ, ಅವಮಾನ ಮಾಡಿದೆ, ಆದರೆ ಅವಳ ದೈವವೇ ಬೇರೆಯಾಗೋಯಿತು. ಆಕೆಗೆ ಆಕೆಗೆ ಆಕೆ ಉಟ್ಕೊಂಡಿದ್ದಂಥ ಸೀರೆ ಇದೆಯಲ್ಲ, ಅದರ ಸುತ್ತು ಸಡಿಲ ಆಗದೆ ಹಾಗೆ ಅವಮಾನ ತಪ್ತು. ಅಂದರೆ ಶ್ರೀಕೃಷ್ಣನ ಮಾಯೆಯಿಂದ ಅವೆಲ್ಲವೂ ತಪ್ತು ಅಂತ ಹೇಳ್ತಾನೆ ಈ
ಬೊಪ್ಪನಿತ್ತನು ವರವನು ಯವಗದು ತಪ್ಪಿಸಲು ತೀರುವುದೇ ಭೀಮನ ದರ್ಪಕ್ಕೆ ಅರ್ಜುನನ ಉಬ್ಬಟೆಗೆ ಮಾಡಿದೆವು ಮದ್ದುಗಳ ತಪ್ಪಿಸಿತಲೇ ದೈವಗತಿ ನಮ್ ಅಪ್ಪನೇ ಕೆಡಿಸಿದನು ನಮಗೆ ಇನ್ ಅಪ್ಪುದಾಗಲಿ ಎಂದು ಶ್ರೀದನು ಕೌರವರ ರಾಯ.
ಕುಮಾರವ್ಯಾಸ ಭಾರತ ಸಭಾಪರ್ವ ಆರನೇ ಪದ್ಯ. ದ್ರೌಪದಿಯ ಮಾನಾಪಹರಣ ಪ್ರಸಂಗದಲ್ಲಿ ಕೌರವನು ಹೇಳುವಂಥ ಮಾತು, ನಮ್ಮ ಬೊಪ್ಪನು ದ್ರೌಪದಿಗೆ ವರವನ್ನು ಕೊಟ್ಟ, ಅಂದರೆ ಅವಳನ್ನು ರಕ್ಷಣೆ ಮಾಡ್ತೀನಿ, ಅವಳಿಗೆ ಯಾವುದೇ ರೀತಿಯಾದಂಥ ಅವಮಾನ ಮಾಡಬಾರ್ದು ಅಂತ. ಇದನ್ನು ಹೇಗೆ ತಪ್ಪಿಸೋಕ್ಕಾಗತ್ತೆ? ದೈವಗತಿಯನ್ನು ನಮ್ಮ ಅಪ್ಪನೇ ಕೆಡಿಸ್ದ, ಅಂದರೆ ಧೃತರಾಷ್ಟ್ರನೇ ಕೆಡಿಸ್ದ. ನಮಗೆ ಇನ್ನೇನೇನಾಗಬೇಕೋ ಅದು ಆಗಲಿ ಅಂತ ಪಾಪ ನಡೆಸೊಯ್ತಾನೆ. ಈ ಪದ್ಯದಲ್ಲಿ ಅವ್ರು ಹೇಳಕ್ ಹೊರಟಿರೋದು ಕೂಡ ಹಾಗೇನೆ, ನಾವು ಮಾಡಿದ್ದಂತಹ ಒಂದು ಯೋಜನೆಯನ್ನು ಪಾಂಡವರನ್ನ ನಾಶ ಮಾಡೋದಕ್ಕೆ ಅಥವಾ ಅವರು ಗಳಿಸಿದ್ದಂಥ ಸಂಪತ್ತನ್ನು ನಾವು ವಶ ಮಾಡ್ಕೊಳ್ಳೋದಿಕ್ಕೆ ಮಾಡ್ಕೊಂಡಿದ್ದಂತೆಲ್ಲವನ್ನ ಭೀಷ್ಮಾಚಾರ್ಯ ಮತ್ತು ಧೃತರಾಷ್ಟ್ರ ಹಾಗೂ ವಿದುರ ಮತ್ತು ಗಾಂಧಾರಿ ಇವರೆಲ್ಲರೂ ಕೂಡ ಅದನ್ನು ಹತಾಶಗೊಳಿಸಿದ್ರು, ಅದನ್ನು ಯೋಜನೆ ಸಫಲವಾಗದಿರೋ ಹಾಗೆ ನೋಡಿಕೊಂಡ್ರು ಅನ್ನೋ ಅರ್ಥದಲ್ಲಿ ಈ ಪದ್ಯದಲ್ಲಿ ಬರ್ ಹೇಳ್ತಾರೆ.